ಈಗ ಬಾಳು ಎಲ್ಲಾರು ಅಶ್ಲೀಲತೆ ನಿಮ್ಗೂ ಅಂದ್ರೂ ಇತ್ತೀಚೆಗೆ ಯಾವ ಅಶ್ಲೀಲತೆ ಇಲ್ಲ ನಾನ್ ನೋಡಿನಿ ಅವಾಗ ಏನ್ ಮಾಡಿರಿ ಮಾಡಿರಿ ಈಗ ಅಶ್ಲೀಲತೆ ವಿಡಿಯೋಗಳು ಯಾರು ಹಾಡ್ತಾರ ಯಾರ ಅಶ್ಲೀಲ ಮಾತಾಡ್ರಿ ನೀವಂತರೂ ಸ್ಟೇಜ್ ಮೇಲೆ ಡೈಲಾಗ್ ಅದು ಮಾತಾಡಂಗ ಗೊತ್ತ ಡೈಲಾಗ್ ಮಾಡಿ ಹೊಲಸ ಮಾಡ್ಕೊಂಡ್ರೂರ ಈಗ ನೀವಂತರೂ ಸ್ಟೇಜ್ ಮೇಲೆ ಬಾವು ಗಿವು ಅನ್ಸಂಗಿಲ್ಲ ನೀವೇನು ನೀವು ಸ್ಟೇಜ್ ಮೇಲೆ இவராக பாவ கபின்பட கஜமா ஏத்தி தூர திந்தது நோடில் அதுக்க நாயன் தீனி அஸ்லீலத்தை விருது ஹோராட் நோட்ரி அதுக்கலாம் லங்கா தவணி அந்த ஒடனே அவே நாய வந்த ಏನ್ ನೋಡಿಲ್ರಿ ಸರ ಬಟ್ ಏನ್ ಐತಿ ಅಂದ್ರ ಈಗ ನಮ್ದು ಒಂದ್ ಮಾತ್ ಹೇಳ್ಬೇಕು ಮೀಟಿಂಗ್ ವಿಡಿಯೋ ಮಾಡಿ ಹಾಕಿದ್ರಿ ಬರೋವನೇ ನಾನು ಬಟ್ ಆದ್ರೆ ನಾ ಹಾವೇರಿ ಆಗಿದ್ದೀನಿ ಸ್ವಲ್ಪ ಮನಿ ಕಡೆ ಕೆಲ್ಸ ಇತ್ತಂಗ ಹೋಗಿದ್ನಿ ಬರಕ್ ಆಗಿಲ್ಲ ಬಟ್ ಅದ್ರಿ ನಾ ಏನ್ ಅಂತನ್ರೀ ಈಗ ಈಗ ನೀವ್ ದೊಡ್ಡವ್ರೆಲ್ಲಾ ಕೂಡಿ ಏನ್ ನಿರ್ಧಾರ ತಗೊಂಡಿರಿ ನಾವಂತರು ಏನ್ ನಮ್ ಸ್ವತಃ ಜಿಲ್ಲೆ ಜಾನಪದ ಅನ್ನೋದ್ ಹುಟ್ಟಾಕಿದವ್ರಲ್ಲ ಯಾರು ಅಲ್ಲ ಬಟ್ ಆದ್ರ ಹಿರಿ ಕಲಾವಿದ್ರೆ ಅದನ್ನ ಮಾಡ್ಕೊಂತ ಬಂದಾರ ನಾವು ಅವ್ರ ಹಾಡ್ಗಳನ್ನ ಕೇಳ್ಕೊಂತ ಬಂದಿವಿ ಅವ್ರಮ್ಗ ಒಂದ್ ಹಾದಿ ತೋರ್ಸ್ಯಾರ ಆ ಹಾದಿ ಒಳಗ ನಾವ್ ಒಂದೊಂದ್ ಹತ್ರ ಎಲ್ಲರ ತಪ್ಪು ತಡಿ ಮಾಡಿರ್ಬೋದ್ರಿ ಹಾದಿ ಬಿಟ್ಟಂತ್ರು ಅಷ್ಟಿದ್ರಾಗಿ ಹೊಂಟಿಲ್ಲ ಬಟ್ ಅದ್ರಾಗ ಒಂದ್ ತಪ್ಪು ತಡಿ ಆಗಿರ್ತಾವ್ರಿ ಯಾಕಂದ್ರ ನಾವ್ ಸಣ್ಣವ್ರ ಎಲ್ಲ ತಿಳದವ್ರಲ್ಲ ಹಿಂದ ಏತ್ರಿ ಅದ ಒಂದ್ ಹಾಡ್ ಹಾಡ್ಬೇಕಂದ್ರ ಅದರ ತಕ್ಕಂಗ ಒಂದಿಷ್ಟು ವಿಷಯಗಳನ್ನ ಕಲೆಕ್ಟ್ ಮಾಡೋದು ಆಮ್ಯಾಗ ಅದ್ರ ಜ್ಞಾನ ತಗೊಂಡು ಹಾಡ್ ಬರೋದು ಹಾಡ್ ಹಾಡೋದು ಹಿಂಗೆಲ್ಲಾ ಇದ್ರಿ ಅವ್ ನಾವ್ ಬಂದ ಕಾಲಕ್ ಏನತ್ರಿ ಅದ ಡೈರೆಕ್ಟ್ ಸಿಕ್ ಬಿಡತ್ರಿ ನಮ್ಗ ಒಂದ್ ಸೋಷಿಯಲ್ ಮೀಡಿಯಾ ಆಗ್ಲಿ ಒಂದ್ ಜನದ ಪ್ರೀತಿ ಇವೆಲ್ಲ ನಮಗ ಏನು ಕಲೀಲ್ದ ಬಂದವ್ರಲ್ರಿ ನಾವ್ ಆದ್ರೂನು ನಮ್ಗ ಅದ್ ಪ್ರೀತಿ ಸಿಕ್ತಲ್ಲ ಹಂಗಾಗಿ ನಾವ್ ಅದ್ರಾಗ ಮುಂದುವರ್ದಿವಿ ಎಲ್ಲರೂ ಒಂದೊಂದ್ ತಪ್ಪ ತಡಿ ಆಗಿರ್ತಾವ್ರಿ ಎಲ್ಲಾರದು ಹೇಳಂಗಿಲ್ಲ ನಾನ್ ಎಲ್ಲಾ ಹೇಳ ಹೇಳಂಗಿಲ್ಲ ನಂದು ಮಾತ್ರ ಪರ್ಸನಲ್ ಆಗಿ ಮಾತಾಡತನ್ರಿ ನಮ್ ಜೋಡಿ ನಾವು ತಪ್ಪ ತಡಿ ಮಾಡಿವ್ರಿ ಸರ್ ಇಲ್ಲ ಅಂತಲ್ಲ ಯಾವಾಗಂದ್ರ ಅದು ಎರಡ್ ಸಾವಿರದ ಹದಿನೆಂಟು ಅಥವಾ ಇಪ್ಪತ್ತರ ಅನ್ಕೋತೀನಿ ಅನ್ಕೋತೀನ ಅವಾಗ ಅವು ಆ ನಮ್ಗ್ ಅವ್ರ ಹಾಡ್ರು ಅವ್ರಗ್ ನಮ್ ಹಾಡ್ದು ಅಂತೇಳಿ ಒಂದಿಷ್ಟು ಸಾಂಗ್ಗಳು ಮಾಡಿದ್ವಿ ರೀ ಆ ದಾಗ ಆಮ್ಯಾಗ ಮುಂದ್ ಬರೋನಾ ಒಂದ್ ಆರ್ ತಿಂಗಳು ವರ್ಷ ಬಿಟ್ಟ ಗೊತ್ತಾತ್ರಿ ಇದ್ ನಾವ್ ಮಾಡಾಕತ್ತಿರೋ ತಪ್ಪು ಹಿಂಗ ಮಾಡ್ಬಾರ್ದು ಅಂತೇಳಿ ಅವತ್ತೇನ್ ಬಿಟ್ಟಿವತ್ತಿಂದ ಇವತ್ತಿನವರೆಗು ನಾವ್ ಅಂತದ್ ಏನೂ ಮಾಡಿಲ್ರಿ ನನ್ನ ಪರ್ಸನಲ್ ಹೇಳ್ಬೇಕಾದ್ರ ಯಾವ್ ಮಾಡಿಲ್ಲ ಇತ್ತೀಚಿನ ವಿಡಿಯೋಗಳು ಅಥ್ವ ನಾವು ಈಗ ಸೋಷಿಯಲ್ ಮೀಡಿಯಾದಾಗ ಒಂದಿಷ್ಟು ಕಾಣಿಸ್ಕೊಂಡಿವಿ ಜನರ ಕಣ್ಣಿಗೆ ಆಮ್ಯಾಗ ಎಲ್ಲರ ಇದು ಮಾಡಿದ್ದು ಏನು ಇಲ್ರಿ ಬಟ್ ಎಲ್ಲದಕ್ಕಿಂತ ಮೀರಿ ನಾವ್ ಒಂದ್ ಮಾತ್ ಹೇಳ್ತೇನ್ರಿ ಏನ್ ನಿರ್ಣಯ ತಗೊಂಡಿರಿ ಆ ಸಭೆದಾಗ ಎಲ್ಲಾ ನನ್ನ ಹೆಸರುನು ಬಂದದ ಎಲ್ಲಾರ ಹೆಸರುನು ಬಂದತ್ರಿ ಬಟ್ ಆದ್ರ ನಂದ್ ಮಾತ್ರ ನಾ ಹೇಳ್ತೇನೆ ನೀವೇನ್ ಎಲ್ಲಾರು ಕೂಡಿ ನಮ್ಮ ಶಬೀರ್ ಸರ್ ಆಗಿರ್ಬೋದು ಎಚ್ ಬಿ ಪರಿಟ್ ಅವರು ಆನಂದ್ ಎಂ ಅವರು ಎಲ್ಲಾರು ಇದ್ರಲ್ಲಿ ನಾ ಒಂದ್ ವಿಡಿಯೋ ನೋಡಿನ್ರಿ ಯಾರ ನಮ್ ಕಾಗಲ್ಸ್ ಅವ್ರು ಇದ್ರಿ ಎಲ್ಲಾರು ಮಾತಾಡಿದ್ರಿ ನಾನು ನೋಡಿನಿ ಬಟ್ ಒಂದ್ ಈಗ ಎಲ್ಲಾರು ಮಾತಾಡಕತ್ತಿರೋದು ಒಂದ್ ಅಶ್ಲೀಲತೆ ಅನ್ನೋ ಶಬ್ದ ನಮ್ ಜಾನಪದಿಂದ ಹೊಡೆದೋಡಿಸಬೇಕು ಅಂತ ಹೇಳಿ ಮಾತಾಡತ್ತಾರ ಎಲ್ಲಾರು ನಾ ತಿಳ್ಕೊಂಡಿದ್ರಿ ಅದಕ್ಕೆ ನಾವು ಗಟ್ಟಿದೇವ್ರಿ ಸರ್ ಅದ್ರದೇನಿಲ್ಲ ಏನಿಲ್ಲ ನಂದು ಒಬ್ಬಂದು ನಾ ಪರ್ಸನಲ್ ಹೇಳ್ತನ್ರಿ ಗಟ್ಟಿದೇವ್ರಿ ಬಟ್ ಎಲ್ಲಾರು ಆಲ್ಮೋಸ್ಟ್ ತಿಳ್ಕೊಂಡ್ರಂತ ಅನ್ಸತ್ರಿ ಈಗ ಎಲ್ಲಾ ಒಳ್ಳೇದಾಗತ್ತೈತಿಲ್ರೀ ಈಗ ಯಾರಿಗೆ ಅಸ್ಲೀಲ ಪದ ಬಿಟ್ರ ಯಾರಿಗೆ ಸುಖ ಇಲ್ಲಪಾ ನಾ ಅದ್ನ ಜೀವನ ಮಾಡಾಕ ಅಂತವ್ರ ಯಾರು ಇಲ್ಲ ಎಲ್ಲಾರು ಆರಾಮ್ ಅದನ್ನ ಬಿಟ್ಟು ಬದುಕು ಅಂತ ಸಾಹಿತಿ ಅಂದ್ರ ಅವಂಗ ಎಲ್ಲಾ ತರದ್ ಹಾಡುಗಳು ಬರ್ಯಾಕ್ ಬರ್ತಾವ್ರಿ ಸೊ ನಾವೊಬ್ಬ ಸಾಹಿತ್ಯ ಬರಿತೀನಂದ್ರ ಭಕ್ತಿ ಗೀತೆನೂ ಬರಿಬಹುದು ಅಕ್ಕ ಮ್ಯಾಗು ಬರಿಬಹುದು ಎಲ್ಲಾನು ಬರಿಬಹುದು ಬಟ್ ಈಗ ಜನ ಏನ್ ಕೇಳ್ತಾರ ಅನ್ನೋದ್ರ ಮ್ಯಾಗ ನೀವು ನೀವ್ ಇದಕ್ ಬದ್ರ ಇದಿರಲ್ಲ ಅಸ್ಲಿಲತೆ ಓಡಾಡೋ ಓಡಿಸಬೇಕು ನೀವು ನಮ್ಮ ಜೊತೆ ಇದಿರಲ್ಲ ಅದರಿ ಸರ್ ನಾನು ನಾ ಏನ್ ಹೇಳ್ತೇನ್ರಿ ಈಗ ನಾನು ನಿಮ್ ಜೋಡಿ ಸೇರಿ ಅದನ್ನ ಎಲ್ಲಾರ ವಿರುದ್ಧ ನಿತ್ಕೊಂಡು ನಾವು ಅದ್ ಇಲ್ಲೋ ಗೊತ್ತಿಲ್ರಿ ಒಬ್ಬ ಗಾಯಕ ಈಗ ನೀವ್ ಮಾಡಕ ಇದೊಂದು ಚುನಾವಣೆ ಒಂದು ಗಾಯಕರಿಗಾಗಿ ಮಾಡತ್ತಿರಿ ಇಲ್ಲ ಒಬ್ಬ ಸಾಹಿತ್ಯಕಾರಿಗಾಗಿ ಮಾತಾ ಮಾಡಿರಿ ಹೌದ್ರಿ ಅಂತೇಳಿ ನೀವು ಕಲಾವಿದ್ರು ಎಲ್ಲಾರು ಕೂಡ್ಕೊಂಡು ಅದಕ್ಕೊಂದ್ ಸಂಘಟನೆ ಕಟ್ಕೊಂಡು ನೀವ್ ಮಾಡಾಕತ್ತೀರಿ ನಾನು ಸಂಘಟನೆದವಾಗಿ ಒಬ್ಬ ಇದ್ರದಾಗಿ ನಾನು ನೋಡಂಗಿಲ್ರಿ ನಾವ್ ಒಬ್ಬ ಕಲಾವಿದ ನಾವು ಸಂಘಟನೆ ಅಶ್ಲೀಲತೆ ವಿರುದ್ಧ ಹೋರಾಟ ಅಶ್ಲೀಲ ಶಬ್ದ ಕಾಮಿಡಿ ಬೇಡ ಅಶ್ಲೀಲ ಸಾಹಿತ್ಯ ಬೇಡ ಅಶ್ಲೀಲ ಹಾಡುಗಳು ಬೇಡ ಅಂತ ನಮ್ದು ಹೋರಾಟ ಐತಿ ಇಲ್ಲಿ ಸಂಘ ಸಂಸ್ಥೆಗಳು ಬೇಡ ಐತಿ ಇದ್ದೀವಿ ಹಿರಿಯ ಕಲಾವಿದ್ರೆ ಕೊಡ್ಕೊಂಡು ಮಾಡಿರಲ್ಲ ಈಗ ಮನೆ ಅದು ಹೇಳಿರಲ್ಲ ಮತ್ತೆ ಇದ್ರದ್ದು ಒಂದು ಸಂಘಟನೆ ಐತಿಪಾ ನಮ್ದ ಏನೋ ಒಂದ್ ಸ್ವಲ್ಪ ಇದು ಆದ್ರೂ ನಮ್ ಪೊಲೀಸ್ ಸಿಬ್ಬಂದಿ ಕೂಡ ನಮ್ ಜೋಡಿ ಐತಿ ಅಂತೇಳಿ ಅದ್ ನೋಡಿನ್ರಿ ನಾ ಅದ್ ಕೇಳಿ ಈಗ ನೀವ ಒಂದೇ ಸರ ನನ್ನ ಕಡೆಯಿಂದ ಏನ ಬಂದ್ರು ನಾ ಇದನ್ರಿ ಅಶ್ಲೀಲತೆ ಬರಂಗಿಲ್ಲ ಬಂದ್ರ ನೀವೇನ್ ನಿಮ್ಮ ಒಂದ ಇತರ ಪ್ರಕಾರ ನೀವ್ ಏನ್ ಅದನ್ನ ಶಿಕ್ಷೆ ಕೊಡ್ತೀರೋ ನಾ ಅದನ್ನ ಅನುಭವಿಸ್ ಅಶ್ಲೀಲತೆ ಅಶ್ಲೀಲತೆ ಹೋಗ್ಲಾಡ್ಸ ನೀವು ನಮ್ ಸಪೋರ್ಟ್ ಅದಿರ ಎಲ್ಲದ್ ಕೇಳ್ದಾ ನಿಮಗ್ ಮಾಡುಣ್ರಿ ಸರ್ ಒಳ್ಳೆ ರೀತಿಯಿಂದ ಏನೈತೆ ಅದಕ್ಕೆ ಈಗ ಅಶ್ಲೀಲತೆ ವಿರುದ್ಧ ನಾವು ಯಾರೇ ಇಲ್ಲ ಅಶ್ಲೀಲತೆ ಯಾರು ಮಾತಾಡಿದ್ರು ಕೂಡ ಅವ್ರ ವಿರುದ್ಧ ನಮ್ದು ಹೋರಾಟ ಎಲ್ಲಾ ಕಲಾವಿದರೂ ನೀವು ನಮ್ ಜೊತೆ ಅದೇ ರೀತಿ ನಾವ್ ತಿಳ್ಕೊತೀವಿ ಏನು ನಿಮ್ಗೆ ಯಾವ ಅಶ್ಲೀಲತೆ ನೋಡಿಲ್ಲ ನಾವು ಏನ್ರಿ ಮುಂದ್ ಬರುವ ಸಭೆಗಳಲ್ಲಿ ಎಲ್ಲಾ ಹಿರಿಯ ಕಲಾವಿದ್ರು ಬಂದಿರ್ತಾರ ನೀವು ಬರ್ಬೇಕು ಅದ್ರೊಳಗೆ ಹಾ ಖಂಡಿತಾ ಖಂಡಿತಾ ಮಾಡೋನ್ರಿ ಸರ ಬಟ್ ಅದನ್ನ ಏನ್ ಹೇಳ್ತೇನ್ರೀ ಆಲ್ಮೋಸ್ಟ್ ಅಲ್ಲಿ ಬಂದು ಕುಸುಕೊಂಡು ಮಾತಾಡಿ ಇದು ಮಾಡಿ ಇನ್ನೊಬ್ಬರಿಗೆ ಅದನ್ನ ಅಷ್ಟು ನಾ ಅಲ್ರಿ ಬಟ್ ನನ್ ಮುಂದೆ ಎಲ್ಲಿ ನಡೀತಿರ್ತೈತಿಲ್ಲ ಈಗ ನನ್ ಕಣ್ಣಿಗೆ ಬಿದ್ದಲ್ಲಿ ನನ್ಕಿತ್ತ ಸಣ್ಣವ್ರಾಗಿರ್ಬೋದು ನನ್ನ ಮಾತನ್ನ ಕೇಳುವಂತವ್ರ ಯಾರ ಇದ್ರ ಕಲಾವಿದ್ರು ಹಿಂಗ ಮಾಡ್ಬಾಡ್ರಿಪಾ ಅಂತ ನಾನು ಸ್ಪಾಟ್ನಾಗ ಹೇಳ್ಬೋದ್ರಿ ಅವ್ರಿಗೆ ಇಷ್ಟ ಮಾತ್ರ ಮಾಡ್ತೇನ್ರಿ ಇಷ್ಟ ಮಾಡ್ರಿ ದಯವಿಟ್ಟು ಯಾರೇ ಫೋನ್ ಮಾಡಿದ್ರು ಸ್ವಲ್ಪ ರೆಸ್ಪಾನ್ಸ್ ಮಾಡ್ರಿ ವಾಪಸ್ ಖಂಡಿತ ರೀ ಸರ್ ಯಾರೇ ಫೋನ್ ಹಚ್ಚಿದ್ರು ನೋಡ್ಬಾ ಬಾಳ ಫೋನ್ ಎತ್ತಂಗಿಲ್ಲ ಅಂತ ಯಾರೇ ಫೋನ್ ಹಚ್ಚಿದ್ರು ಮಾತಾಡಿ ವಾಪಸ್ ರೆಸ್ಪಾನ್ಸ್ ಮಾಡ್ರಿ ಇಲ್ಲ ಮನ ಇನ್ನೊಂದ್ ಪರಿಸ್ಥಿತಿ ಹೆಂಗ್ ಐತಿ ಅಂದ್ರೆ ನಂದ ಈ ಬಾಳ ಫೋನ್ ಬರೋದ್ರಿಂದ ನನ್ ಫೋನ್ ನಾಗ ಒಂದ್ ಇದು ಇಟ್ಕೊಂಡ್ಬಿಟ್ಟನ್ರಿ ಸರ್ ಅದನ್ನ ಸೆಟ್ಟಿಂಗ್ ಈ ಸೇವ್ ನಂಬರ್ ಗಳು ಮಾತ್ರ ಅದ್ ನನಗ ಡೈರೆಕ್ಟ್ ಆಗಿ ಫೋನ್ ಬರುವಂಗ ಆಗ್ಬಿಟ್ಟವ್ರಿ ಇನ್ನೊಂದ್ ಈ ಡೈರೆಕ್ಟ್ ಆಗಿ ಹಚ್ಚಿದ್ರೆ ಡೈರೆಕ್ಟ್ ಬರಂಗಿಲ್ರಿ ಅದ್ ಯಾಕಂದ್ರೆ ಕೆಲಸ ಕಾರ್ಯ ಮಾಡ್ತಿರ್ತಿವಿ ಹಿಂಗ ಯಾರ ಫೋನ್ ಏನ್ ಪದೇ ಪದೇ ಬಂದ್ರೆ ಒಂದ್ ಸ್ವಲ್ಪ ಡಿಸ್ಟರ್ಬ್ ಹೇಳಿ ಹಂಗ ಇಟ್ಟಿರ್ತೇನ್ರಿ ಅಂದ್ರ ಕಲಾವಿದ್ರ ನಂಬರ್ ಎಲ್ಲಾರ ನಂಬರು ನನ್ ಕಡೆ ಸೇವ್ ಅದಾವ್ರಿ ಈಗ ನಿಮ್ದು ನಂಬರ್ ಸೇವ್ ಐತಿ ನಮ್ ಶಿಬಿರ ಕಾಕಂದಿಂದ ಹಿಡಿದು ಯಾರ್ ನಂಬರ್ ಎಲ್ಲ ಈಗ ನಮ್ ಬಳಗ ಅಂದ್ರೆ ಅದ್ ಎಲ್ಲಾರ ನಂಬರು ನನ್ ಕಡೆ ಸೇವ್ ಅದಾವ್ರಿ ಇಪ್ಪತ್ನಾ ಕ್ಲಾಸ್ ಫೋನ್ ಹಚ್ಚಿರು ನಾ ಮಾತಾಡ್ತೇನೆ ನನ್ ಕೈಯಾಗೆ ಅತ್ತ ಕಾಲಿಕ್ ಅಂದ್ರೆ ಹೊಳ್ಳಿ ಹಚ್ಚಿ ಮಾತಾಡ್ತೇನಿ ಏನ್ ಮಾಡೀನಿ ಗೊತ್ತಿಲ್ರಿ ಈಗ ಎಲ್ಲಾರು ಹೇಳಕತಿರ್ಲಿಲ್ಲ ಇನ್ ಮುಂದರ ಇದನ್ನ ಪಾಲನೆ ಮಾಡ್ಕೊಂತನ ಹೋಗ್ತೀನಿ ಅದ್ರಾಗ Okay, thank you, thank you. Uh, thank you, okay, Thank you.